ಸ್ಟ್ರೆಸ್ಸಿಂದ ಬಂದಿರುತ್ತೆ, ಲ್ಯಾಕ್ ಆಫ್ ಸ್ಲೀಪ್ ಆಗಿರ್ಬೋದು, ಐರನ್ ಡಿಫಿಷಿಯನ್ಸಿ ಆಗಿರುತ್ತೆ. ಕುಕುಂಬರ್ ಫೇಸ್ ಪ್ಯಾಕ್ ಆ ಥರ ಹಚ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಡಾರ್ಕ್ ಸರ್ಕಲ್ಸ್ ಇವಾಗ ತುಂಬಾ ಕಾಣಿಸ್ಕೊಳ್ತಾ ಇದೆ. ಫೀಮೇಲ್ಸಲ್ಲಿ ಬಂದ ತಕ್ಷಣ ಡಾರ್ಕ್ ಸರ್ಕಲ್ಸ್ ತುಂಬಾ ಇದೆ. That is also called as ನಾವು ಪೆರಿ ಆರ್ಬಿಟಲ್ ಮೆಲನೋಸಿಸ್ ಅಂತ ಹೇಳ್ತೀವಿ. ಅದು one of the pigmented disorders ಆಗಿರುತ್ತೆ. ಅದಕ್ಕೆ ಎಷ್ಟೊಂದು ಕಾಸಸ್ ಇರುತ್ತೆ. ಲೈಕ್ ಜೆನೆಟಿಕಲಿ ಒಬ್ರಿಗೆ ಹೆರಿಡಿಟ್ರಿಂದನೇ ಬಂದಿರುತ್ತೆ, ಫ್ಯಾಮಿಲಿ ಇರುತ್ತೆ. ಇಲ್ಲ ಒಬ್ಬರಿಗೆ ಸ್ಟ್ರೆಸ್ಸಿಂದ ಬಂದಿರುತ್ತೆ, ಲ್ಯಾಕ್ ಆಫ್ ಸ್ಲೀಪ್ ಆಗಿರ್ಬೋದು, ಇಲ್ಲಾಂದರೆ ಐರನ್, ಲೈಕ್ ಬಾಡಿಲಿ ಐರನ್ ಕಡಿಮೆ, ಐರನ್ ಡಿಫಿಷಿಯನ್ಸಿ ಆಗಿರುತ್ತೆ, ಅದರಿಂದನೂ ಡಾರ್ಕ್ ಲೈನ್ಸ್ ಬರುತ್ತೆ. ಇಲ್ಲ ಜಾಸ್ತಿ ಹೊರಗಡೆ ಯಾರು ಕೆಲಸ ಮಾಡ್ತಾರೆ, ಲೈಕ್ ಬಿಸಿಲಲ್ಲಿ ಕೆಲಸ ಮಾಡೋರಿಗೆ ಅಥವಾ ಥೈರಾಯ್ಡ್ ಡಿಸಾರ್ಡರ್ಸ್ ಇದ್ದವ್ರಿಗೆ, ಸೊ ನಾವು ಡಾರ್ಕ್ ಸರ್ಕಲ್ಸ್ ನೋಡ್ತೀವಿ. ಸೊ ಪೇಷಂಟ್ ಬಂದ ತಕ್ಷಣ ನಾವೆಲ್ಲ ರೀಸನ್ಸ್ ಕೇಳಬೇಕಾಗತ್ತೆ, ಏನಿರ್ಬೋದು ರೀಸನ್ಸ್ ಅಂತ. ಸೊ ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ ಅಡ್ವೈಸ್ ಮಾಡ್ತೀವಿ. ಟ್ರೀಟ್ಮೆಂಟ್ ಬಂದು ನಮಗೆ ಎರಡು ಥರ ಟ್ರೀಟ್ಮೆಂಟ್ ಇರುತ್ತೆ. ಒಂದು ಕ್ರೀಮ್ಸನ್ನು ಕೊಡ್ಬೋದು, ಇನ್ನೂ ಒಂದು ಪ್ರೊಸೀಜರ್ಸ್ ಕೂಡ ಮಾಡ್ತೀವಿ ಡಾರ್ಕ್ ಸರ್ಕಲ್ಸ್ ಇರೋರಿಗೆ. ಕ್ರೀಮ್ಸಲ್ಲಿ ಬಂದು ನಾವು which contain more of kojic acid ಇರ್ಬೋದು ಅಥವಾ ಆರ್ಬಿಟಿನ್ ಅಂತ ಕಂಟೆಂಟ್ ಬರುತ್ತೆ, ಅದಿರುತ್ತೆ. ಇಲ್ಲಾಂದರೆ ವೈಟಮಿನ್ ಸಿ ಬೇಸ್ಡ್ ಬರುತ್ತೆ, ಸೀರಮ್ಸ್ ಎಲ್ಲ ಕೊಡ್ತೀವಿ. ಪ್ರೊಸೀಜರ್ಸ್ ಕಡೆ ಹೋದಾಗ ಕೆಮಿಕಲ್ ಪೀಲ್ಸ್ ಮಾಡ್ತೀವಿ ನಾವು. Surrounding the eyes chemical peel ಮಾಡ್ಬೋದು. ಇವಾಗ ಹೊಸ್ದಾಗಿ ಲೇಸರ್ ಕೂಡ ಬಂದಿದೆ, ಲೈಕ್ ಸ್ಪೆಕ್ಟ್ರಾ ಲೇಸರ್ ಅಂತ, which will reduce the dark circles, ಅದು ಕೂಡ ಮಾಡ್ಬೋದು.
ಓಕೆ, ಈಗ ಮನೆ ಎಲ್ಲ ಏನಾದರೂ ಕಡಿಮೆ ಮಾಡ್ಕೊಳ್ಳೋದಾದ್ರೆ?
ಮನೇಲಿ ಏರ್ ಕಡಿಮೆ ಮಾಡೋದಂದರೆ, ಲೈಕ್ ನಮಗೆ ಇವಾಗ ಸರ್ಕ್ಯುಲೇಷನ್ಸ್ ಅರೌಂಡ್ I ಕಡಿಮೆ ಇರುತ್ತೆ. ಲೈಕ್ ನಾರ್ಮಲಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ, ಸೊ ಬ್ಲಡ್ ವೆಸಲ್ಸಲ್ಲಿ ಈಗ ಅಲ್ಲಿ ಸರ್ಕ್ಯುಲೇಷನ್ಸ್ ಕಡಿಮೆ ಇರುತ್ತೆ. ಸೊ ಆವಾಗ ಡೈಲಿ ಏನು ಮಾರ್ನಿಂಗ್ ನೈಟ್ ಯಾವಾಗ ಫ್ರೀ ಇರ್ತಾರೆ, ಯಾವ್ದು ಮನೇಲಿ ಏನು ಎಣ್ಣೆ ಇರುತ್ತೆ, ಸೊ ಆಲಿವ್ ಆಯಿಲ್ ಇರ್ಬೋದು ಅಥವಾ ಕೋಕೋನಟ್ ಆಯಿಲ್ ಇರ್ಬೋದು, ತೊಗೊಂಡು ಮಸಾಜ್ ಮಾಡ್ಕೋಬೇಕಾಗತ್ತೆ. ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸು. ಸ್ವಲ್ಪ ಸ್ವಲ್ಪ face pack like cucumber face pack ಆ ಥರ ಹಚ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ.